Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಕರಿಬೇವಿನ ಚಟ್ನಿ. ತುಂಬ ದಿನ ಇರುವಂತಹ ಚಟ್ನಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಎರಡು ತಿಂಗಳ ತನಕ ಇರುತ್ತೆ ಈ ಚಟ್ನಿ, ಮೂರು ತಿಂಗಳು ಬೇಕಾದರೂ ಇರುತ್ತೆ ಈ ಚಟ್ನಿ. ಈ ಆ ರೀತಿ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ನಮಗೆ ಗೊತ್ತಿರೋರು ಅವ್ರ ಮನೆ ಹತ್ರ ಇದೆ ಇದು ಕರಿಬೇವಿನ ಗಿಡ, ನೋಡಿ ಕಿತ್ತು ಕಳಿಸಿದ್ದಾರೆ. ಯೂಟ್ಯೂಬಲ್ಲಿ ನೋಡಿ ತುಂಬ ಚೆನ್ನಾಗಿದೆ ಚಟ್ನಿ, ನಮ್ಗೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸಿದ್ದಾರೆ ನೋಡಿ. ಈಗ ನಾನು ಈ ಪ್ಲೇಟಷ್ಟು ಕರಿಬೇವನ್ನು, ಹಸಿ ಕರಿಬೇವನ್ನು ತೆಗೆದುಕೊಂಡಿದ್ದೀನಿ. ಇಷ್ಟನ್ನು ನಾನು ಚಟ್ನಿ ಮಾಡ್ತಾಯಿದ್ದೀನಿ ಇವಾಗ. ಅದಕ್ಕೆ ಎಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ನೋಡಿ, ಜೀರಿಗೆ ಒಂದು ಸ್ಪೂನ್ ತೆಗೆದುಕೊಂಡಿದ್ದೀನಿ, ಎರಡು ಸ್ಪೂನು ಕಡಲೆಬೇಳೆ ತೆಗೆದುಕೊಂಡಿದ್ದೀನಿ, ಎರಡು ಸ್ಪೂನಷ್ಟು ಉದ್ದಿನಬೇಳೆ ತೆಗೆದುಕೊಂಡಿದ್ದೀನಿ, ಇಪ್ಪತ್ತೈದು ಒಣಮೆಣಸಿನ್ಕಾಯಿ ತೆಗೆದುಕೊಂಡಿದ್ದೀನಿ, ಎರಡು ಸ್ಪೂನಷ್ಟು ಧನಿಯಾ ತೆಗೆದುಕೊಂಡಿದ್ದೀನಿ, ಎರಡು ಸ್ಪೂನಷ್ಟು ಬೆಲ್ಲ ತೆಗೆದುಕೊಂಡಿದ್ದೀನಿ. ನೋಡಿ, ಇಂಗು ಎಸ್ ಎಸ್ ಪಿ ಇಂಗು ಸ್ವಲ್ಪ ಇಷ್ಟು ಮಾತ್ರ ತೆಗೆದುಕೊಂಡಿದ್ದೀನಿ. ಹುಣಸೆಹಣ್ಣು ಒಂದು ದಪ್ಪದ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣನ್ನು ಬಿಸಿ ನೀರಲ್ಲಿ ಅಂದರೆ ಹಾಟ್ ವಾಟರಲ್ಲಿ ನೆನೆಸಿಟ್ಟಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸು ಚಟ್ನಿಗೆ ಬೇಕಾಗತ್ತೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಚಟ್ನಿ ಅಂತ. ಮೊದಲು ಸ್ಟವನ್ನು ಹಚ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ಅದರೊಳಕ್ಕೆ ಒಂದು ಸ್ಪೂನಷ್ಟು ಆಯಿಲನ್ನು ಸೇರಿಸೋಣ. ಸೇರಿಸಿ ನೋಡಿ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಈ ಮೂರನ್ನು ಸೇರಿಸಿ ನಾವು ಫ್ರೈ ಮಾಡೋಣ. ಅರ್ಧ ಫ್ರೈ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ತುಂಬ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ನೀವು ಮೂರು ತಿಂಗಳ ತನಕ ಬೇಕಂದ್ರೂ ಕೂಡ ಫ್ರಿಡ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಈ ಚಟ್ನಿ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಹಾಗೆ ತಿಂದರೂ ಇನ್ನೂ ಚೆನ್ನಾಗಿರುತ್ತೆ, ತುಪ್ಪದಲ್ಲಿ ಇನ್ನೂ ಮತ್ತಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅರ್ಧ ಫ್ರೈ ಆದಮೇಲೆ ನೋಡಿ, ಧನಿಯಾ ಎರಡು ಸ್ಪೂನನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಒಣಮೆಣ್ಸಿನ್ಕಾಯಿ ಕೂಡ ಇಪ್ಪತ್ತೈದು ಒಣಮೆಣ್ಸಿನ್ಕಾಯನ್ನು ಸೇರಿಸ್ತಾ ಇದ್ದೀನಿ. ಇಂಗು ಕೂಡ ಸೇರಿಸ್ತಾ ಇದ್ದೀನಿ, ಬೆಲ್ಲ ಕೂಡ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಅರ್ಧ ಫ್ರೈ ಆಗೋ ತನಕ ಹಾಕ್ಕೋಬೇಡಿ.
ಈಗ ಹಾಕಿರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಒಂದು ಪ್ಲೇಟಿಗೆ ತೆಗೆದುಕೊಂಡ್ಬಿಡೋಣ. ಈಗ ಅದೇ ಪಾನ್ಗೆ ನಾವು ಒಂದು ಎರಡು ಸ್ಪೂನಷ್ಟು ಆಯಿಲನ್ನು ಸೇರಿಸ್ಕೊಳ್ಳೋಣ. ಈಗ ಆಯಿಲ್ ಜೊತೆ ನಾವು ಕರಿಬೇವಿನ ಸೊಪ್ಪು ತೆಗೆದಿಟ್ಕೊಂಡಿರೋದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ತುಂಬಾ ಕಪ್ಪು ಆಗದಿರ ಚೆನ್ನಾಗಿ ಬಾಡಿಸ್ಕೋಬೇಕು. ಹಸಿರಾಗೇ ಇರಬೇಕು, ಬಟ್ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಇಪ್ಪತ್ತು ಜನನೇ ತಿನ್ಬೋದು ಫ್ರೆಂಡ್ಸ್ ಈ ಚಟ್ನಿನ. ಇಪ್ಪತ್ತು ದಿನ ರೈಸ್ಗೆ ಹಾಕ್ಕೊಂಡು ತಿನ್ಬೋದು, ಅಷ್ಟು ಚಟ್ನಿ ಆಗುತ್ತೆ. ಇದು ಏನು ಒಂದು ಎರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಒಂದು ತಟ್ಟೆ ಅನ್ನ ರೈಸನ್ನು ಊಟ ಮಾಡ್ಬೋದು. ಮುದ್ದೆಗೆ ಎಲ್ಲದಕ್ಕೂ, ಚಪಾತಿಗೂ ಮುದ್ದೆಗೂ ಪೂರಿಗೂ ರೈಸ್ಗೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಒಂದು ಸಲ ಟ್ರೈ ಮಾಡಿ. ಕರಿಬೇವಿನ ಸೊಪ್ಪು ಸಿಗ್ತಾನೆ ಇರುತ್ತೆ. ಆಯಿತು ಫ್ರೈ. ಕರಿಬೇವಿನ ಸೊಪ್ಪು ಸ್ಟವನ್ನು ಆಫ್ ಮಾಡ್ತೀನಿ. ಈಗ ನಾವು ಒಗ್ಗರಣೆ ಪಾನ್ ಇಟ್ಕೊಂಡು ಒಂದು ನಾಲ್ಕು ಸ್ಪೂನಷ್ಟು ಆಯಿಲನ್ನು ಸೇರಿಸೋಣ. ಆಯಿಲು ನೀವು ಸ್ವಲ್ಪ ಜಾಸ್ತಿ ಹಾಕಿದರೆ ನಾಲ್ಕೈದು ಸ್ಪೂನಷ್ಟು ತುಂಬ ದಿನ ಇರುತ್ತೆ ಫ್ರೆಂಡ್ಸ್. ಈಗ ಅದೇ ಆಯಿಲ್ ಜೊತೆಗೆ ನಾವು ಸಾಸಿವೆ ಒಂದು ಅರ್ಧ ಸ್ಪೂನಷ್ಟು ಸೇರಿಸೋಣ. ಮತ್ತು ಉದ್ದಿನಬೇಳೆ ಒಂದು ಸ್ಪೂನಷ್ಟು ಸೇರಿಸೋಣ. ಇದರ ಜೊತೆಗೆ ಒಣಮೆಣಸಿನ್ಕಾಯಿ ತುಂಡು ಮಾಡಿರೋದನ್ನು ಒಂದು ಮೂರು ಒಣಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಇಷ್ಟೂ ಫ್ರೈ ಆಗಲಿ. ಇದು ಒಗ್ಗರಣೆಗೆ, ಚಟ್ನಿಗೆ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆಗಬೇಕು ಉದ್ದಿನಬೇಳೆ ಎಲ್ಲ. ಆಯಿತು ಫ್ರೈ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಫ್ರೈ ಆಗಬೇಕು ಉದ್ದಿನಬೇಳೆ. ನೋಡಿ, ಈ ರೀತಿ ಫ್ರೈ ಆಗಬೇಕು ಅಷ್ಟೇ. ಈಗ ನಾವು ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ದಪ್ಪದಾಗಿರುವಂಥದ್ದು ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಜಾರ್ಗೆ ಸೇರಿಸ್ಕೊಳ್ಳೋಣ. ಈಗ ನಾವು ಅದರ ಜೊತೆಗೆ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ.
ಈಗ ನಾವು ಇದನ್ನು ತರಿತರಿಯಾಗಿ ರುಬ್ಕೊಳ್ಳೋಣ, ನೀರು ಹಾಕಿಲ್ಲ. ಈ ರೀತಿ ತರಿತರಿಯಾಗಿ ನೀರು ಹಾಕ್ದಿರ ರುಬ್ಕೋಬೇಕಾಗುತ್ತೆ ಮೊದಲು. ಮತ್ತು ನಾವು ಈಗ ಅದಕ್ಕೆ ತಕ್ಕಷ್ಟು ನಾವು ಉಪ್ಪನ್ನು ಸೇರಿಸೋಣ. ಒಂದೂವರೆ ಸ್ಪೂನಷ್ಟು ಉಪ್ಪನ್ನು ಸೇರಿಸಿದರೆ ಸಾಕು. ಈಗ ಹುಣಸೆ ರಸ ಎಲ್ಲ ಕಿವುಚ್ಕೊಂಡು ರಸ ತೆಗೆದುಕೊಂಡ್ಬಿಡೋಣ. ಈಗ ನಾವು ಕಿವುಚ್ಕೊಂಡಂತಹ ಹುಣಸೆ ರಸ ಅರ್ಧ ಸೇರಿಸ್ಕೊಂಡು ನಾವು ರುಬ್ಬೋಣ. ನೋಡಿ, ಅರ್ಧ ಸೇರಿಸ್ಕೊಂಡಿದ್ದೆ. ಈಗಿರುವ ಹುಣಸೆಹಣ್ಣು ರಸ ಕೂಡ ಸೇರಿಸ್ತಾ ಇದ್ದೀನಿ. ನುಣ್ಣಗೆ ರುಬ್ಬಿದ್ದಾಯಿತು. ಈಗ ನೋಡೋಣ ಚಟ್ನಿ. ತುಂಬಾ ನುಣ್ಣಗೆ ರುಬ್ಬಾರ್ದು. ನೋಡಿ, ಈ ರೀತಿ ತರತರಿಯಾಗಿ ಇರಬೇಕು, ತುಂಬಾ ನುಣ್ಣಗಿರಬಾರ್ದು. ಈ ರೀತಿ ತರತರಿಯಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ನೀರು ಮಾತ್ರ ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ. ತುಂಬ ದಿನ ಇರಬೇಕಂತಂದರೆ ನೀರು ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು, ಗಟ್ಟಿಯಾಗೇ ಇರಬೇಕಾಗತ್ತೆ ಚಟ್ನಿ. ತುಂಬ ದಿನ ಇರುತ್ತೆ, ಎರಡು ತಿಂಗಳಲ್ಲ ಮೂರು ತಿಂಗಳು ಬೇಕಾದರೂ ಇರುತ್ತೆ ನೀವು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ. ಈಗ ಎಲ್ಲ ಬೌಲ್ಗೆ ತೆಗಿಯೋಣ. ಈಗ ನಾವು ಈ ಚಟ್ನಿನ ಚೆನ್ನಾಗಿ ಕೈಯಿಂದ ಕಲಸೋಣ. ಕೈಯಿಂದ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹುಳಿ ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ಒಗ್ಗರಣೆ ಸೇರಿಸೋಣ. ಒಗ್ಗರಣೆನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ಪೂನಿಂದ ಒಗ್ಗರಣೆ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಚಟ್ನಿ ರೆಡಿ ಆಯಿತು ಫ್ರೆಂಡ್ಸ್. ಏನು ಘಮ ಬರ್ತಾ ಇದೆ ಅಂತಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಇಷ್ಟು ಹಾಕ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಚಟ್ನಿ ಒಂದಿಷ್ಟು ನೋಡಿ, ಇಷ್ಟು ಹಾಕ್ಕೊಂಡ್ರೆ ಸಾಕು, ನೀವು ಒಂದು ತಟ್ಟೆ ಅನ್ನ ತಿಂದುಬಿಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿಕೊಂಡು ಎಲ್ಲರೂ ತಿಂತೀರಾ ಅಂತ ನಾನು ಅಂದ್ಕೊಳ್ತೀನಿ. ಎಲ್ಲರೂ ಟ್ರೈ ಮಾಡಿ friends. Thank you, thank you very much. Please ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.